ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದಲ್ಲಿಂದು ಅಂತಾರಾಷ್ಟ್ರೀಯ ವ್ಯಾಪಾರ ಪ್ರದರ್ಶನ ಯುಪಿಐಟಿಎಸ್ನ ಎರಡನೇ ಆವೃತ್ತಿಗೆ ಉಪರಾಷ್ಟ್ರಪತಿ ಜಗದೀಪ್ ಧನ್‌ಕರ್ ಚಾಲನೆ ನೀಡಿದರು. ಈ ವೇಳೆ ಕೇಂದ್ರ MSME ಸಚಿವ ಜಿತಿನ್ ರಾಮ್ ಮಾಂಜಿ, ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ट्रेड शो बहुत बड़ा महायज्ञ है जो विकसित भारत के लिए हो रहा है। इसमें हर किसी को अपनी आहुति देनी है।
ಬಳಿಕ ಉಪರಾಷ್ಟ್ರಪತಿ, ಭಾರತ ವಿಶ್ವದಲ್ಲೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕ ದೇಶಗಳಲ್ಲಿ ಒಂದಾಗಿದೆ. ಜೊತೆಗೆ ಜಾಗತಿಕ ಹೂಡಿಕೆಗಳ ನೆಚ್ಚಿನ ತಾಣವಾಗಿದೆ. ಸದ್ಯ ನಾಲ್ಕು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯ ಸಮೀಪದಲ್ಲಿದೆ ಎಂದು ಹೇಳಿದರು. ಮುಂಬರುವ ದಶಕಗಳಲ್ಲಿ ಶೇಕಡ ಎಂಟರಷ್ಟು ಬೆಳವಣಿಗೆಯನ್ನು ನಿರೀಕ್ಷಿಸಲಾಗಿದೆ. ಕೃತಕ ಬುದ್ಧಿಮತ್ತೆ, ಎಲೆಕ್ಟ್ರಿಕಲ್ ಮೊಬಿಲಿಟಿ ಮತ್ತು ಸೆಮಿಕಂಡಕ್ಟರ್ಗಳಂತಹ ಕ್ಷೇತ್ರಗಳಲ್ಲಿನ ಲಾಭವನ್ನು ಮತ್ತಷ್ಟು ಪಡೆದುಕೊಳ್ಳಬೇಕಾಗಿದೆ. ಪ್ರಧಾನಿ narendra modi ನಾಯಕತ್ವದಲ್ಲಿ ಹನ್ನೆರಡು ಹೊಸ ಕೈಗಾರಿಕಾ ವಲಯಗಳು ರೂಪುಗೊಳ್ಳುತ್ತಿದ್ದು, ಇದರಿಂದ ಮತ್ತಷ್ಟು ಅನುಕೂಲವಾಗಲಿದೆ ಎಂದು ಅವರು ತಿಳಿಸಿದರು. ಜಿತಿನ್ ರಾಮ್ ಮಾಂಜಿ, ದೇಶದಲ್ಲಿ ಸೂಕ್ಷ್ಮ, ಸಣ್ಣ, ಮಧ್ಯಮ ವಲಯದ ಉದ್ಯಮಗಳಿಗೆ ಹೆಚ್ಚಿನ ಉತ್ತೇಜನ ನೀಡಲಾಗಿದೆ ಎಂದು ತಿಳಿಸಿದರು.
सुनिश्चित करना, खादी एवं ग्रामोद्योग की इकाइयों को बढ़ावा देना, कौशल उन्नयन एवं डिजिटलाइजेशन के माध्यम से काम करना, उत्पादन बढ़ाने के लिए आधुनिक तकनीकी का उपयोग करना और महिलाओं का सशक्तिकरण।
ಯೋಗಿ ಆದಿತ್ಯನಾಥ್, ಉತ್ತರ ಪ್ರದೇಶವೊಂದರಲ್ಲೇ ಸರಿಸುಮಾರು ತೊಂಬತ್ತಾರು ಲಕ್ಷ ಎಂಎಸ್ಎಂಇಗಳಿವೆ.
यूनिट यूपी के पचहत्तर जनपदों में फैला हुआ है और ये छियानवे लाख एमएसएमई यूनिट उत्तर प्रदेश में कृषि के बाद सर्वाधिक रोजगार सृजन करने वाला क्षेत्र है।
ದೇಶದ ಆರ್ಥಿಕತೆಯಲ್ಲಿ ಇವುಗಳ ಕೊಡುಗೆ ಅಪಾರ ಎಂದು ಹೇಳಿದರು.